ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ನಾವು ಇವತ್ತು ಮೌನದ ಶಕ್ತಿಯ ಬಗ್ಗೆ ತಿಳಿಯೋಣ. ಮೌನದಿಂದಿದ್ದರೆ ನಮಗೆ ಎಷ್ಟೆಲ್ಲ ಉಪಯೋಗಗಳು ಆಗುತ್ತೆ ಎಂದು ನೋಡೋಣ. ಮೌನದ ಅರ್ಥ ಸುಮ್ಮನಿರುವುದು ಎಂದಲ್ಲ, ಅದು ಅಗಾಧ ಸಾಧನೆಯ ಲಕ್ಷಣ. ಕೇವಲ ಮಾತಿಗೆ ವಿರಾಮ ಹೇಳುವುದಲ್ಲ, ಬದಲಾಗಿ ಮನಸ್ಸನ್ನು ಶಾಂತಿಯಿಂದ ಮೌನಗೊಳಿಸಬಹುದಾಗಿದೆ. ನಮ್ಮ ನಿಜವಾದ ಶಕ್ತಿ ಮೌನದಲ್ಲೇ ಅಡಗಿದೆ. ಮೌನ ಸರ್ವಸ್ವಂ ಸಾಧನಂ, ಮೌನ ಸಮ್ಮತಿಯ ಲಕ್ಷಣಂ ಎಂದು ಹೇಳಲಾಗುತ್ತದೆ. ಮೌನದಲ್ಲಿಯೇ ಶಾಂತಿ ಇದೆ, ಮೌನದಲ್ಲಿಯೇ ಕ್ರಾಂತಿ ಇದೆ. ಕೊನೆಯ ಉಸಿರಿನ ನಂತರ ಮೌನವೇ ವಿಶ್ರಾಂತಿ. ಕೊನೆಯ ಉಸಿರಿನ ನಂತರ ಮೌನವೇ ವಿಶ್ರಾಂತಿ. ಮೌನದ ಅರ್ಥ ಮಾತಿನಿಂದ ಸಂಪೂರ್ಣವಾಗಿ ದೂರವಿದ್ದು ಶಾಂತಿಯಲ್ಲಿರುವುದು ಆಗಿದೆ. ಬದುಕಿನಲ್ಲಿ ಅನುಭವಗಳು ಹೆಚ್ಚಾದಂತೆ ಮನಸ್ಸು ಮೌನವನ್ನೇ ಬಯಸುತ್ತದೆ. ನಾವು ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುತನ ಯಾವುದಾದ್ರೂ ಸೌಂಡ್ಸ್ ಕೇಳ್ತಾನೇ ಇರುತ್ತೆ. ಟಿ ವಿ ಸೌಂಡ್ ಆಗಿರಬಹುದು, ಮೊಬೈಲ್ ಸೌಂಡ್ ಆಗಿರಬಹುದು, ಹೊರಗಡೆ ವೆಹಿಕಲ್ ಸೌಂಡ್ ಆಗಿರಬಹುದು, ಮನೆಯೊಳಗೆ ಕೂಡ ಸೌಂಡ್ಸ್ ಇರುತ್ತೆ. ಓಡುತ್ತಿರುವ ಪ್ರಪಂಚವನ್ನು ನಾವು ನೋಡಿದರೆ ನಾವು ಸೈಲೆಂಟ್ ಆಗಿ ಇರೋದು ತುಂಬಾ ಕಷ್ಟವಾಗುತ್ತದೆ. ನಿಜವಾಗಲೂ ಹದಿನೈದು ನಿಮಿಷ ಕೂಡ ಪ್ರಶಾಂತವಾಗಿರಲು ಆಗಲ್ಲ. ಏನಾದರೂ ಕೇಳಿಸ್ತಾನೇ ಇರುತ್ತೆ. ಆದರೆ ನಮ್ಮ ಮನಸ್ಸನ್ನು ಪ್ರಶಾಂತವಾಗಿಟ್ಟುಕೊಳ್ಳುವುದು ನಮ್ಮ ಕೈಯಲ್ಲೇ ಇರುತ್ತದೆ. ಅದಕ್ಕೆ ನಾವು ನಿರ್ಧಾರ ಮಾಡಬೇಕು ಅಷ್ಟೇ. ಪ್ರಶಾಂತವಾಗಿ ಇರೋದ್ರಿಂದ ನಮ್ಮ ಮನಸ್ಸಿಗೆ ಕಾನ್ಸಂಟ್ರೇಷನ್ ಪವರ್ ಇಂಪ್ರೂವ್ ಆಗುತ್ತೆ. ಕಾನ್ಸಂಟ್ರೇಷನಿಂದ ಓದಿದರೆ, ಒಂದು ಸಾರಿ ಓದಿದರೆ ಸಾಕು, ನೂರರಷ್ಟು ಅರ್ಥ ಮಾಡ್ಕೊಳ್ತೀವಿ. ಹಾಗೆಯೇ ಮತ್ತಷ್ಟು ಇಫೆಕ್ಟಿವ್ ಆಗಿ ವರ್ಕ್ ಮಾಡೋಕೆ ಸಹಾಯವಾಗುತ್ತದೆ. ನಾವು ಮೌನವಾಗಿ ಇರದೇ ಇರೋಕೆ ರೀಸನ್ ಅಂದರೆ, ಯಾವಾಗಲೂ ನಾವು ಮಾತಾಡ್ತಾನೇ ಇರ್ತೀವಿ. ಈಗಂತೂ ಎಲ್ಲರ ಕೈಯಲ್ಲಿ ಮೊಬೈಲ್ ಇರುತ್ತೆ, ಅದರಲ್ಲೇ ಬ್ಯುಸಿಯಾಗಿರ್ತಾರೆ. ಸಾಂಗ್ ಕೇಳೋದಾಗಿರ್ಬೋದು, ವಿಡಿಯೋಸ್ ನೋಡೋದಾಗಿರ್ಬೋದು, ಮೂವಿ ನೋಡೋದಾಗಿರ್ಬೋದು, ಯಾವುದಾದ್ರೂ ಒಂದು ರೀತಿಯಲ್ಲಿ ಬ್ಯುಸಿನೇ ಇರ್ತಾರೆ. ನೀವು ಕೂಡ ನಿಜ ಹೇಳಿ, ಒಂದು ದಿನದಲ್ಲಿ ಎಷ್ಟು ಮೊಬೈಲ್ ಯೂಸ್ ಮಾಡ್ತೀರಾ ಅಂತ. ಇದರಿಂದ ಯಾವುದಾದರ ಮೇಲೆ ಫುಲ್ ಫೋಕಸ್ ಮಾಡೋಕೆ ಆಗಲ್ಲ. ಎಲ್ಲ ಕೆಲಸ ಕೂಡ ಇನ್ಕಂಪ್ಲೀಟ್ ಆಗುತ್ತೆ. ಯಾವಾಗಲೂ ಮೌನವಾಗಿರೋಕೆ ಅಭ್ಯಾಸ ಮಾಡಿಕೊಂಡ್ರೆ ನೀವು ಎಲ್ಲರಿಗಿಂತ ಬೆಟರ್ ಆಗಿ ಇಮ್ಯಾಜಿನೇಷನ್ ಮಾಡ್ತೀರಾ. ಎಷ್ಟು ಕ್ರಿಟಿಕಲ್ ಪ್ರಾಬ್ಲಮ್ಸ್ ಆದರೂ ಕೂಡ ಈಸಿಯಾಗಿ ಸಾಲ್ವ್ ಮಾಡ್ತೀರಾ. ಕ್ರಿಯೇಟಿವಿಟಿ ಅನ್ನೋದು ನಮ್ಮ ಲೈಫ್ನಲ್ಲಿ ಒಂದು ಮುಖ್ಯವಾದ ಭಾಗವಾಗಿದೆ. ಅದರಲ್ಲಿ ಯಾವುದೇ ರೀತಿಯ ಅನುಮಾನವೇ ಇಲ್ಲ. ಎಲ್ಲರ ಕಡೆಯಲ್ಲೂ ಬೇರೆ ಬೇರೆ ತರಹದ ಕ್ರಿಯೇಟಿವಿಟೀಸ್ ಇರುತ್ತೆ. ಆದರೆ ಕ್ರಿಯೇಟಿವಿಟಿಯಾಗಿ ಥಿಂಕ್ ಮಾಡಬೇಕು ಅಂದರೆ ಪ್ರಶಾಂತವಾಗಿ ಸೈಲೆಂಟ್ ಆಗಿರೋದು ತುಂಬಾ ಮುಖ್ಯ.
ಸಕ್ಸಸ್ಗೆ ಮತ್ತು ಸೈಲೆನ್ಸ್ಗೆ ತುಂಬ ಕ್ಲೋಸ್ ಕನೆಕ್ಷನ್ ಇದೆ. ಈ ವಿಷಯವನ್ನು ತಿಳಿಸುವ ಒಂದು ಮೆಸೇಜ್ ಎಂದರೆ, work hard in a silence, let your success be your noise. ಅಂದರೆ ನಾವು ಸೈಲೆಂಟಾಗಿ ನಮ್ಮ ಕೆಲಸವನ್ನು ಮಾಡ್ತಾ ಹೋಗಬೇಕು. ನಮ್ಮ ಸಕ್ಸಸ್ಸೇ ನಾವು ಏನು ಅಂತ ಹೇಳುತ್ತದೆ. ಆಲ್ಬರ್ಟ್ ಐನ್ಸ್ಟೀನ್, ನ್ಯೂಟನ್, ಸ್ವಾಮಿ ವಿವೇಕಾನಂದರು, ಭಗವಾನ್ ಬುದ್ಧರು, ಹೀಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಜಾಸ್ತಿ ಸಮಯ ಒಂಟಿಯಾಗಿ ಸೈಲೆಂಟಾಗಿಯೇ ಇರುತ್ತಿದ್ದರು. ಮೌನವಾಗಿ ಇರೋದ್ರಿಂದ ನಿಮ್ಮನ್ನು ನೀವೇ ಅರ್ಥ ಮಾಡ್ಕೊಳ್ತೀರಾ, ಪರ್ಸ್ನಲ್ ಆಗಿ ಗ್ರೋ ಆಗೋಕೆ ಹೆಲ್ಪ್ ಆಗುತ್ತೆ. ಯಾವುದೇ ಒಂದು ವಿಷಯವನ್ನು ಕೇಳೋದ್ರಿಂದ ಕೆಲವು ರೀತಿಯ ಡಿಸ್ಟ್ರಾಕ್ಷನ್ನಿಂದ ನೀವು ನಿಮ್ಮ ಲೈಫ್ನ ಹೇಗೆ ಬೆಟರ್ ಆಗಿ ಬದಲಾಯಿಸಬೇಕು ಎಂದು ನೀವು ತಿಳಿದುಕೊಳ್ತೀರಾ. ಸೊ ಸೈಲೆಂಟಾಗಿ ಇರೋದ್ರಿಂದ ನೀವು ಸೆಲ್ಫ್ ಅವೇರ್ನೆಸ್ ಇಂಪ್ರೂವ್ ಮಾಡ್ಕೊಳ್ತೀರಾ. ಮೌನವಾಗಿ ಇದ್ದಾಗಲೇ ನಮ್ಮ ಆಲೋಚನೆಗಳು, ನಮ್ಮ ಇಮೋಷನ್ಸ್, ನಮ್ಮ ವೀಕ್ನೆಸ್ ಅನ್ನು ತಿಳಿದುಕೊಳ್ಳಬಹುದು. ಮೌನವಾಗಿದ್ದಾಗಲೇ ನಮ್ಮ ವೀಕ್ನೆಸ್ನ ಸ್ಟ್ರೆಂತ್ ಆಗಿ ಹೇಗೆ ಬದಲಾಯಿಸಿಕೊಳ್ಳಬೇಕಂತ ಆಲೋಚನೆ ಹುಟ್ಟಿಕೊಳ್ಳುತ್ತೆ. ಯಾರಾದರೂ ಸರಿ ಒಂದು ದಿನದಲ್ಲಿ ಒಂದು ಗಂಟೆಯಾದರೂ ಸೈಲೆಂಟ್ ಆಗಿರೋಕೆ ಟ್ರೈ ಮಾಡಬೇಕು. ಎಷ್ಟೋ ಮಹಾಜ್ಞಾನಿಗಳು ಕೂಡ ಆಲ್ರೆಡಿ ಹೇಳಿ ಹೋಗಿದ್ದಾರೆ, ಮೌನದಲ್ಲಿಯೇ ಮಹಾಶಕ್ತಿ ಅಡಗಿದೆ. ಯಾರು ತಮ್ಮ ಮೈಂಡನ್ನು ಶಾಂತವಾಗಿ ಇಟ್ಕೊಳ್ತಾರೋ ಅವರು ತುಂಬ ಪವರ್ಫುಲ್ ಆಗಿರ್ತಾರೆ. ಯಾವುದೇ ಸಮಸ್ಯೆಗಳನ್ನು ತುಂಬ ಸುಲಭವಾಗಿ ಸಾಲ್ವ್ ಮಾಡ್ತಾರೆ ಎಂದು ಸೈನ್ಸ್ ಕೂಡ ಹೇಳುತ್ತದೆ. ಒಂದು ಗೌತಮ ಬುದ್ಧರ ಕಥೆ ಇದೆ, ನೋಡೋಣ. ಒಬ್ಬ ರಾಜ ಎಷ್ಟೋ ಧ್ಯಾನಿಗಳನ್ನು ಭೇಟಿ ಮಾಡಿ ಆಮೇಲೆ ಬುದ್ಧರ ಹತ್ತಿರ ಬಂದಿರುತ್ತಾರೆ. ಗೌತಮ ಬುದ್ಧರು ಒಂದು ಶಾಂತವಾದ ಸ್ಥಳದಲ್ಲಿ ಕುಳಿತಿರ್ತಾರೆ ಮತ್ತು ಕೆಲವು ಜನರ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಿರ್ತಾರೆ. ಅದೇ ಟೈಮ್ನಲ್ಲಿ ರಾಜ ಬರ್ತಾನೆ. ನಾನು ಒಂದು ಸಮಸ್ಯೆಯಿಂದ ಬಂದಿದ್ದೇನೆ, ನನ್ನ ಸಮಸ್ಯೆಗೆ ಪರಿಹಾರವನ್ನು ಹೇಳಿಕೊಡಿ ಅಂತ ಕೇಳ್ತಾರೆ. ಆಗ ಬುದ್ಧರು ನಿನ್ನ ಸಮಸ್ಯೆಯಾದರೂ ಏನು ಅಂತ ಕೇಳ್ತಾರೆ. ನಮ್ಮ ಅಸ್ತಿತ್ವವೇನು, ನಾವು ಏಕೆ ಬದುಕಿದ್ದೇವೆ, ನಮ್ಮ ಬದುಕಿನ ಉದ್ದೇಶವೇನು? ನಾನು ತುಂಬ ಜ್ಞಾನಿಗಳಿಗೆ ಇದರ ಬಗ್ಗೆ ಕೇಳಿದ್ದೇನೆ, ಸಾಕಷ್ಟು ಪುಸ್ತಕಗಳನ್ನು ಕೂಡ ಓದಿದ್ದೇನೆ, ಆದರೆ ನನಗೆ ಇದರ ಉತ್ತರ ಸಿಗಲಿಲ್ಲ. ಕೆಲವೊಮ್ಮೆ ಉತ್ತರ ಸಿಕ್ಕರೂ ಸಂತೋಷ ಸಿಗಲಿಲ್ಲ. ದಯವಿಟ್ಟು ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಎಂದು ಕೇಳುತ್ತಾನೆ. ನನ್ನ ಮನಸ್ಸಿನ ಗೊಂದಲವನ್ನು ದೂರ ಮಾಡಿ ಎಂದು ರಾಜ ಕೇಳ್ತಾರೆ. ಗೌತಮ ಬುದ್ಧ ಹೇಳ್ತಾರೆ, ನಿನಗೆ ನಿಜವಾಗಲೂ ನಿನ್ನ ಪ್ರಶ್ನೆಗಳಿಗೆ ಉತ್ತರ ಬೇಕಾ? ರಾಜ ಹೇಳ್ತಾರೆ, ಹಾ ಹೌದು, ನಾನು ನನ್ನ ಮನಸ್ಸಿನ ಎಲ್ಲ ಪ್ರಶ್ನೆ ಗೊಂದಲಗಳಿಗೆ ಉತ್ತರವನ್ನು ಹುಡುಕೋಕೆ ಬಂದಿದ್ದೇನೆ. ಆದರೆ ಇದು ನನ್ನ ಕೈಯಿಂದ ಸಾಧ್ಯವಾಗ್ತಿಲ್ಲ, ನೀವೇ ಎಲ್ಲವನ್ನು ತಿಳಿಸಿಕೊಡ್ಬೇಕಂತ ಹೇಳ್ತಾರೆ.
ಗೌತಮ ಬುದ್ಧ ಹೇಳ್ತಾರೆ ಆವಾಗ, ಸರಿ, ಆದರೆ ನೀನು ಇದರ ಬೆಲೆಯನ್ನು ತೀರಿಸ್ತೀಯಾ ಎಂದು ಕೇಳ್ತಾರೆ. ರಾಜ ಹೇಳ್ತಾನೆ, ಖಂಡಿತ ಬೆಲೆ ಏನೇ ಇದ್ರೂ ನಾನು ಅವಶ್ಯಕವಾಗಿ ತೀರಿಸುತ್ತೇನೆ ಅಂತ ಹೇಳ್ತಾರೆ. ಗೌತಮ ಬುದ್ಧ ಹೇಳ್ತಾರೆ, ಹಾಗಾದರೆ ಸರಿ, ನೀನು ಒಂದು ತಿಂಗಳವರೆಗೆ ಮೌನವಾಗಿಯೇ ಇರಬೇಕು, ಇಲ್ಲೇ ಇದ್ದು ಧ್ಯಾನ ಮಾಡಬೇಕು, ಮನಸ್ಸಿನಲ್ಲಿ ಯಾವುದೇ ಪ್ರಶ್ನೆ ಇದ್ದರೂ ಮೌನವಾಗಿ ಇರಬೇಕಂತ ಹೇಳ್ತಾರೆ. ಒಂದು ತಿಂಗಳು ಆದಮೇಲೆ ನಿನ್ನ ಮನಸ್ಸಿನಲ್ಲಿ ಯಾವುದೇ ಪ್ರಶ್ನೆ ಇದ್ದರೂ ನಾನು ಅದನ್ನು ದೂರ ಮಾಡ್ತೀನಿ ಅಂತ ಹೇಳ್ತಾರೆ. ರಾಜ ಸ್ವಲ್ಪ ಬೇಜಾರಾಗ್ತಾರೆ. ಅವನು ಸ್ವಲ್ಪ ಸಂಶಯ ಪಡ್ಕೊಂಡು, ಒಂದು ತಿಂಗಳು ಆದಮೇಲೆ ನೀವು ನನ್ನ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ ಅಂದರೆ? ಆವಾಗ ಬುದ್ಧ ಹೇಳ್ತಾರೆ, ನೀನು ನಿಶ್ಚಿಂತವಾಗಿರು, ನಿನ್ನ ಎಲ್ಲ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡುತ್ತೇನೆ ಎಂದು ಹೇಳ್ತಾರೆ. ರಾಜ ಸ್ವಲ್ಪ ಗಾಬರಿಯಿಂದ ಯೋಚನೆ ಮಾಡ್ತಾನೆ ಇರ್ತಾರೆ. ಒಂದು ತಿಂಗಳವರೆಗೆ ಮೌನವಾಗಿರೋಕೆ ಯಾಕೆ ಇವರು ನನಗೆ ಹೇಳ್ತಾರೆ ಅಂತ ಯೋಚನೆ ಮಾಡ್ತಾನೆ ಇರ್ತಾರೆ. ಆವಾಗ ಅಲ್ಲೇ ಪಕ್ಕದಲ್ಲೇ ಕುಳಿತ ಒಬ್ಬ ವ್ಯಕ್ತಿ ನಗ್ತಾ ಇರ್ತಾನೆ. ರಾಜ ಕೇಳ್ತಾನೆ, ಯಾಕೆ ನೀವು ನಗ್ತಾ ಇದ್ದೀರಾ ಅಂತ. ಆಗ ಆ ವ್ಯಕ್ತಿ ಏನು ಹೇಳ್ತಾನೆ ಅಂದರೆ, ನನಗೆ ಯಾವ ದಿನಗಳು ನೆನಪಾಯಿತು ಅಂದರೆ, ನಿಮ್ಮಂತೆ ಇದೇ ಥರ ಪ್ರಶ್ನೆ ಕೇಳೋದಕ್ಕೆ ಬಂದಿದ್ದೆ, ಆ ದಿನಗಳು ನನಗೆ ನೆನಪಾಯಿತು, ಅದಕ್ಕೆ ನಾನು ನಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಗೌತಮ ಬುದ್ಧರು ನನಗೂ ಕೂಡ ಶಾಂತವಾಗಿ ಕುಳಿತುಕೊಳ್ಳೋಕೆ ಹೇಳಿದರು. ಆವಾಗ ನಾನು ಶಾಂತವಾದೆ. ಆವಾಗ ನನ್ನ ಪ್ರಶ್ನೆಗಳ ಜೊತೆ ನಾನು ಕೂಡ ಶಾಂತಿಯಲ್ಲಿಯೇ ಮುಳುಗಿಬಿಟ್ಟೆ. ಮತ್ತು ಯಾವಾಗ ನನ್ನ ಮನಸ್ಸು ಶಾಂತವಾಯಿತೋ ಆವಾಗ ನನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ದೊರಕಿತ್ತು ಅಂತ ಹೇಳ್ತಾರೆ. ಈ ಕಥೆಯಿಂದ ಮೂರು ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಉತ್ತರಹೀನರಾಗಿ. ಪ್ರತಿ ಉತ್ತರ ಒಂದು ಪ್ರಶ್ನೆಗೆ ಜನ್ಮ ಕೊಡುತ್ತದೆ ಮತ್ತು ಪ್ರತಿಯೊಂದು ಪ್ರಶ್ನೆ ಒಂದು ಉತ್ತರಕ್ಕೆ ಜನ್ಮ ಕೊಡುತ್ತದೆ. ಇದು ಎಂತಹ ಜೋಡಿ ಎಂದರೆ ಇದು ಎಂಡ್ಲೆಸ್. ಇವತ್ತು ಇದು ಯಾವತ್ತಿಗೂ ಮುಗಿಯೋದೇ ಇಲ್ಲ. ಮನಸ್ಸಿನಲ್ಲಿ ಗೊಂದಲ ಇರುತ್ತೆ, ಆದರೆ ಮನಸ್ಸಿನ ಸ್ತೋತ್ರ ಮೌನ. ಅದಕ್ಕೆ ಮನಸ್ಸಿನ ಸ್ತೋತ್ರ ಅರ್ಥ ಮಾಡಿಕೊಳ್ಬೇಕು. ಬುದ್ಧ ಹೇಳ್ತಾರೆ, ನಮ್ಮೆಲ್ಲರ ಅಸ್ತಿತ್ವ ಮೌನ. ಅದಕ್ಕೆ ಇದನ್ನು ಶಬ್ದಗಳಿಂದ ಅರ್ಥ ಮಾಡಿಕೊಳ್ಳೋಕೆ ಸಾಧ್ಯವಿಲ್ಲ. ಅದಕ್ಕೆ ಮೌನವನ್ನು ಮೌನದಿಂದಲೇ ಅರ್ಥ ಮಾಡಿಕೊಳ್ಬೇಕು. ಮೌನದಲ್ಲಿಯೇ ಎಲ್ಲ ಉತ್ತರ ಅಡಗಿರುತ್ತೆ ಎಂದು ಭಗವಾನ್ ಬುದ್ಧರು ಹೇಳುತ್ತಾರೆ. Silence will rewire your brain ಅಂತ ಹೇಳ್ತಾರೆ. ಶಾಂತವಾಗಿರೋದ್ರಿಂದ ನಮ್ಮ ಬ್ರೈನ್ ರೀಪ್ರೋಗ್ರಾಮ್ ಆಗುತ್ತೆ. ನಮ್ಮನ್ನು ಇನ್ನಷ್ಟು ಬುದ್ಧಿವಂತರನ್ನಾಗಿ ಮಾಡೋಕೆ ನಮ್ಮ ಬ್ರೈನ್ ರೀವೈರ್ ಆಗುತ್ತೆ. ಸೈನ್ಸ್ ಏನು ಹೇಳುತ್ತೆ ಅಂದರೆ, ನಮ್ಮ ಮೈಂಡ್ ಸೈಲೆಂಟ್ ಆದಾಗಲೇ ನಮ್ಮ ಬ್ರೈನ್ ಅಲ್ಲಿ ಪಾಸಿಟಿವ್ ಆ್ಯಕ್ಟಿವಿಟಿ ನಡೆಯುತ್ತೆ.
ಅಂದರೆ ನಮ್ಮಲ್ಲಿ ಹೊಸ ಕ್ರಿಯೇಟಿವಿಟಿ ಐಡಿಯಾಸ್ ಆಗಲಿ, ಪಾಸಿಟಿವ್ ಥಾಟ್ಸ್ ಆಗಲಿ ನಮ್ಮ ಮೈಂಡ್ ಸೈಲೆಂಟ್ ಆದಾಗಲೇ ಬರುತ್ತೆ. ಅದಕ್ಕೆ ಒಂದು ಗಂಟೆಯಾದರೂ ಮೌನವಾಗಿರೋಕೆ ಟ್ರೈ ಮಾಡಬೇಕು. ಹೀಗೆ ಮೌನವಾಗಿ ಇರೋದ್ರಿಂದ ನಮ್ಮ ಬ್ರೈನ್ನಲ್ಲಿ ಹೊಸ ಸೆಲ್ಸ್ಗಳು ಉತ್ಪತ್ತಿಯಾಗುತ್ತೆ. ಅದರಿಂದ ಮೆಮೊರಿ ಪವರ್ ಕೂಡ ಜಾಸ್ತಿ ಆಗುತ್ತೆ. ಮೌನವಾಗಿ ಇರೋದ್ರಿಂದ ನಮ್ಮ ಮನಸ್ಸಿಗೆ ಅಷ್ಟೇ ಅಲ್ಲ, ನಮ್ಮ ದೇಹಕ್ಕೂ ಕೂಡ ಒಳ್ಳೆಯದು. ಆಗ ಜೀವನ ತುಂಬ ಅದ್ಭುತ ಎಂದು ಎನಿಸುತ್ತೆ. ನಾವು ಶಾಂತವಾಗಿರಲು ಸಾಧ್ಯವಾಗುತ್ತೆ. ಈ ಮಾಡರ್ನ್ ಆ್ಯಂಡ್ ಟೆಕ್ನಾಲಜಿ ವರ್ಲ್ಡ್ನಲ್ಲಿ ಸ್ಟ್ರೆಸ್ ಮತ್ತು ಎಂಗ್ಸೈಟಿ ಕಾಮನ್ ಪ್ರಾಬ್ಲಮ್ ಆಗಿದೆ. ನಮಗೆ ಗೊತ್ತಾಗಲ್ಲ ಅಷ್ಟೇ, ಆದರೆ ನಾವು ದಿನಾಲೂ ಎಕ್ಸೈಟಿಂಗ್ಗೆ ಗುರಿ ಆಗ್ತಾನೇ ಇರ್ತೀವಿ. ಇದು ಅಮೇರಿಕದ ಇನ್ಸ್ಟಿಟ್ಯೂಟ್ ಸ್ಟ್ರೆಸ್ ಬಗ್ಗೆ ಏನು ಹೇಳುತ್ತೆ ಅಂದರೆ ಸೆವೆಂಟಿ ಸೆವೆನ್ ಪರ್ಸೆಂಟ್ ಸ್ಟ್ರೆಸ್ನಿಂದಾನೇ ನರಳುತ್ತಿದ್ದಾರಂತೆ. ಅದಕ್ಕೆ ಇನ್ಮೇಲೆ ಆದರೂ ದಿನಕ್ಕೆ ಒಂದು ಗಂಟೆಯಾದರೂ ಮೊಬೈಲ್ನಿಂದ, ಸೋಷಿಯಲ್ ಮೀಡಿಯಾದಿಂದ, ಜನರಿಂದ ದೂರ ಇರೋಣ. ನಮಗೋಸ್ಕರ ನಾವು ಒಂದು ಗಂಟೆಯಾದರೂ ಪೀಸ್ಫುಲ್ಲಾಗಿ ನೇಚರ್ ಜೊತೆ ಕಾಲ ಕಳೆಯೋಣ. ಮೌನವಾಗಿದ್ದಷ್ಟು ವ್ಯಾಲ್ಯೂ ಹೆಚ್ಚಿಸುತ್ತೆ. ಸೈಲೆಂಟ್ ಆಗಿಯೇ ಇರಿ, ಆವಾಗಲೇ ಎಲ್ಲರೂ ಕೂಡ ರೆಸ್ಪೆಕ್ಟ್ ಕೊಡ್ತಾರೆ. ನಿಜ ಹೇಳಬೇಕು ಅಂದರೆ ಯಾವಾಗಲೂ ಒಂದೇ ಟಾಪಿಕ್ ತೆಗೆದುಕೊಂಡು ಯಾವಾಗಲೂ ಮಾತನಾಡೋರಿಗೆ ಯಾರೂ ಕೂಡ ವ್ಯಾಲ್ಯೂ ಕೊಡಲ್ಲ. ಜನರ ಮಧ್ಯೆ ಇದ್ದಾಗ ಸ್ವಲ್ಪ ಸೈಲೆಂಟಾಗಿ ಕಾಮಾಗಿ ಇರೋಕೆ ಟ್ರೈ ಮಾಡಬೇಕು. ನಿಮಗೆ ಎಲ್ಲ ವಿಷಯಗಳು ಗೊತ್ತಿದ್ರೂ ಕೂಡ ಸೈಲೆಂಟಾಗಿಯೇ ಇರಬೇಕು. ನೀವು ಎಲ್ಲರಿಗೂ ಅಟ್ರಾಕ್ಟಿವ್ ಆಗಿ ಕಾಣಿಸ್ತೀರಾ. ನಿಮಗೊಂದು ನಿಜ ಗೊತ್ತಾ? ನಮ್ಮ ಸುತ್ತಮುತ್ತಲೂ ಇರೋರು ನಾವು ಮಾತನಾಡುವಾಗ ನಮ್ಮ ಜೊತೆ ಮಾತನಾಡಬೇಕು ಅಂತ ಅನ್ಕೋತಾರೆ, ನಮ್ಮ ಬಗ್ಗೆ ತಿಳ್ಕೋಬೇಕು ಅಂತ ಅನ್ಕೋತಾರೆ. ನಾವು ಯಾವಾಗ ಅವರಿಗೆ ಅಟ್ರಾಕ್ಟಿವ್ ಆಗಿ ಕಾಣಿಸ್ತೀವೋ ಆವಾಗ ಅವರು ಈ ಥರ ಅನ್ಕೋತಾರೆ. ನಾವು ಕಡಿಮೆ ಮಾತಾಡೋದ್ರಿಂದ ನಮ್ಮ ಫ್ರೆಂಡ್ಶಿಪ್ ಆಗಲಿ, ರಿಲೇಷನ್ಶಿಪ್ ಆಗಲಿ ಎಲ್ಲವೂ ಚೆನ್ನಾಗಿರುತ್ತೆ. ಎಷ್ಟೋ ಜನ ಹೇಳ್ತಾರೆ, ಸೈಂಟಿಸ್ಟ್ ಕೂಡ ಮತ್ತು ಸಕ್ಸಸ್ಫುಲ್ ಪೀಪಲ್ಸ್ ಮತ್ತು ನಮ್ಮ ಪುರಾಣಗಳಲ್ಲಿ ಭಗವಾನ್ ಬುದ್ಧರು, ಸ್ವಾಮಿ ವಿವೇಕಾನಂದರು ಎಲ್ಲರೂ ಸಕ್ಸಸ್ಫುಲ್ ಪೀಪಲ್ಸ್ ಹೇಳೋದು ಒಂದೇ ಮಾತು, ನಾವು ಮೌನವಾಗಿರೋದನ್ನು ಕಲಿಬೇಕು ಅಂತ. ನಮ್ಮ ಬಗ್ಗೆ ನಾವು ತಿಳ್ಕೊಳ್ಳಲು ಇದು ಒಂದು ಅತ್ಯಂತ ಸರಳ ವಿಧಾನವಾಗಿದೆ. ಒಂದು ವಾರದಲ್ಲಿ ಒಂದು ದಿನ ಆದರೂ ಮೌನವಾಗಿ ಇರೋಕೆ ಟ್ರೈ ಮಾಡಬೇಕು. ಇದರಿಂದ ನಮ್ಮ ದೇಹದ ಶಕ್ತಿ, ನಮ್ಮ ಮನಸ್ಸಿನ ಗೊಂದಲಗಳು ದೂರ ಆಗುತ್ತವೆ. ಮೌನವಾಗಿದ್ದಷ್ಟು ನೆಮ್ಮದಿ ಕೂಡ ಜಾಸ್ತಿ ಆಗುತ್ತೆ. ಶಾಂತ ನದಿಗೆ ಕಲ್ಲೆಸೆದು ಮಜಾ ನೋಡುವ ಜನಗಳಿರುವಂತೆ ಶಾಂತ ಮನಸ್ಸನ್ನು ಕದಡಿ ಮಜಾ ನೋಡುವವರು ಇರುತ್ತಾರೆ. ನೆನಪಿಡಿ, ನದಿ ಸೇರಿದ ಮೇಲೆ ಕಲ್ಲು ಕೂಡ ಶಾಂತವಾಗುತ್ತದೆ.
ಜೀವನದಲ್ಲಿ ಯಾವಾಗಲೂ ನೆನಪಿಟ್ಟುಕೊಳ್ಳುವ ಒಂದು ವಿಷಯವೆಂದರೆ, ನಿಮ್ಮನ್ನು ಯಾರು ಕೈ ಬಿಟ್ಟರೂ ಕೂಡ ನಿಮ್ಮ ಒಳ್ಳೆಯತನ ಯಾವತ್ತೂ ನಿಮ್ಮನ್ನು ಕೈ ಬಿಡಲ್ಲ. ಅದಕ್ಕೆ ನಮ್ಮನ್ನು ನಾವು ಚೆನ್ನಾಗಿ ಇಟ್ಕೊಳ್ಬೇಕು. ನಮ್ಮನ್ನು ನಾವೇ ಪ್ರೀತಿಸೋದನ್ನು ಕಲಿಬೇಕು. ಮೌನದಿಂದ ಶಾಂತ ಮನಸ್ಸಿನಿಂದ ಇದ್ದರೆ ಇವೆಲ್ಲವೂ ಕೂಡ ಸಾಧ್ಯವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಧನ್ಯವಾದಗಳು.